ನಿಮ್ಮ ದೇಹಕ್ಕೆ ಏನು ಹಿತ, ನಿಮ್ಮ ದೇಹ ಯಾವ ಆಹಾರವನ್ನು ಇಷ್ಟಪಡುತ್ತೆ ಅದನ್ನು ಕಮ್ಮಿ ಕ್ವಾಂಟಿಟಿ ತಿನ್ನಿ. ಸೊ ಈ ಫಂಕ್ಷನ್ಸಲ್ಲಿ ಡಿಶನ್ನು ಸೆಲೆಕ್ಟ್ ಮಾಡಬೇಕಾದ್ರೂ ನೀವು ಇದನ್ನೆಲ್ಲ ಗಮನಿಸ್ಬೇಕು. ಹೆಲ್ತ್ ಹಾಳಾದರೆ ಮನಸ್ಸು ಹಾಳಾಯ್ತು, ಮನಸ್ಸು ಹಾಳಾದರೆ ಶರೀರ ಹಾಳಾಯ್ತು. ಅವ್ನು ಹೆಂಗೆ ವರ್ಕ್ ಮಾಡ್ತಾನೆ? ಫಾರಂ ಕೋಳಿ ತಿಂದರೆ ಏನಾಗುತ್ತೆ ಅನ್ನೋ ಪರಿಜ್ಞಾನ ಮಕ್ಕಳಿಗೆ ಮೊದಲು ಕಲಿಸಿ. ಇದು ಹಾಳಾಯಿತು ಅಂತ ಇಟ್ಕೊಳ್ಳಿ. ಅಡುಗೆ ಮನೆ ಮನೇಲಿ ಹಾಳಾದರೆ ಎಲ್ಲ ರೂಮು ಚೆನ್ನಾಗಿತ್ತು, ದೇವ್ರ ಮನೆ ಹೃದಯ ಅಡುಗೆ, ಯಾಕೆ ಹೃದಯ ಮನಃಶಾಂತಿ ಸಿಗೋ ಜಾಗ, ಬೆದಳಿನ ಭಾಗ ಮನೆ ಲೈಬ್ರರಿ, ಇದು ಮನೆ ಅಡುಗೆ ಮನೆ. ಅಡುಗೆ ಮನೆ ಹಾಳಾಯಿತು ಅಂದರೆ ಏನಾಗ್ಬೋದು ಅಂತ, ಮನುಷ್ಯನಿಗೆ ಎನರ್ಜಿ ಸಿಗುವುದೆಲ್ಲಿಂದ? ಅಡುಗೆಯಿಂದ. ದೇಹದ ಜೀರ್ಣಾಂಗಗಳೇ ಕೈ ಕೊಟ್ಟಿದ್ರೆ ಅವನಿಗೆ ಪಕ್ಕ ಥೈರಾಯ್ಡು, ಇನ್ಸುಲಿನ್ ಡೆವಲಪ್ ಆಗೋದಿಲ್ಲ, ಶುಗರು ಸರ್ವವೂ ಬರ್ತದೆ. ಹಾಗಾಗಿ ನಾನು ಈಗಿನ ಯೂತ್ಸಲ್ಲಿ ಹೇಳೋದು, ನೀವು ದೇವ್ರ ನಂಬಿ ಬಿಡಿ, ತೊಂದರೆ ಇಲ್ಲ, ಕರೆಕ್ಟು ನಿಮಗೆ ಹಿತ ಆಗುವ ಆಹಾರ. ಯಾರ್ಯಾರು ಡಯಟಿಸ್ಟ್ ಹೇಳ್ತಾರೆ ಅಂತ ಹೋಗಲ್ಲಿ ಲೈನಲ್ಲಿ ನಿಂತು ಒಬ್ಬ 10 ಜನ 10 ಥರ ಹೇಳ್ತಾರೆ, ಈ ಅಷ್ಟಮಂಗಲ ಹೇಳಿದಾಗೆ ಎಲ್ಲವೂ ಪರಿಹಾರ ಮಾಡ್ತಾ ಕೂರ್ತೀರಾ? ನಿಮ್ಮ ದೇಹಕ್ಕೆ ಏನು ಹಿತ, ನಿಮ್ಮ ದೇಹ ಯಾವ ಆಹಾರವನ್ನು ಇಷ್ಟಪಡುತ್ತೆ ಅದನ್ನು ಕಮ್ಮಿ ಕ್ವಾಂಟಿಟಿ ತಿನ್ನಿ, ಪಾಯಿಂಟ್ ನಂಬರ್ 1. ನೆಕ್ಸ್ಟು, ದಿನದಲ್ಲಿ 2 ಗಂಟೆ ಯೋಗ ಮಾಡಿ, ಒಂದು ಅರ್ಧ ಗಂಟೆ ಪ್ರಾಣಾಯಾಮ, ಅರ್ಧ ಗಂಟೆ ಯೋಗಾಸನ ಮಾಡಿ, ಅಟ್ಲೀಸ್ಟ್ ಸೂರ್ಯ ನಮಸ್ಕಾರ ಮಾಡಿ. ಮಧ್ಯಾಹ್ನ ನಿಮಗೇನು ಇಷ್ಟ ಒಳ್ಳೆ ಊಟ ಮಾಡಿ. ಬೆಳಗ್ಗೆ ಸ್ವಲ್ಪ ಕಷಾಯ ತಗೊಳ್ಳಿ, ಸ್ವಲ್ಪ ಲೈಟ್ ಇಷ್ಟ ಆಯಿಲ್ ಫುಡ್ ತೊಗೊಳ್ಬೇಡಿ, ಡೈರೆಕ್ಟ್ ಹೊಟ್ಟೆಗೆ ಮಸಾಲ ಹಾಕಬಾರ್ದು, ಆಯಿಲ್ ಹಾಕಬಾರ್ದು, that is poison. ಬೆಳಗ್ಗೆ ಮುಂಚೆ ನಾನು IT ಹುಡುಗರನ್ನು ನೋಡಿದ್ದೀನಿ, ಬಿಸಿ ಬಿಸಿ ಉದ್ದಿನ ವಡೆ ತಗೊಂಡು ನುಂಗ್ತಾ ಇರೋದು ಕೂತು. ದೋಸೆ ಉದ್ದು ಗ್ಯಾಸ್ಟ್ರಿಕ್ಕಿಗೆ ಬೇಕಾಗಿತ್ತು, ಅದು ಯಾವ ಆಯಿಲಲ್ಲಿ ಮಾಡಿರ್ತಾರೋ ಗೊತ್ತಿಲ್ಲ. ಈಗಿನ ಯಾವ ಮನೇಲಿ ಮಾಡಿದೆ ಆ ಅಡುಗೆ ಎಣ್ಣೆನೇ ನಂಬೋ ಪರಿಸ್ಥಿತಿಲಿ ಇಲ್ಲ. ನೀವು ತಿನ್ನೋದು ಹೈ ಪೆಟ್ರೋಲಿಯಂ ಎಕ್ಸ್ಟ್ರಾಕ್ಟ್, ಅದರಲ್ಲಿ ಯಾವ ಸಂಶಯನೂ ಇಲ್ಲ. ಅಲ್ಲಿ ಬೆಳಗ್ಗೆ ಆರೋಗ್ಯ ಪಿಕ್ಚರ್ ಬಿಡ್ತು. ಹೆಲ್ತ್ ಹಾಳಾದರೆ ಮನಸ್ಸು ಹಾಳಾಯಿತು, ಮನಸ್ಸು ಹಾಳಾದರೆ ಶರೀರ ಹಾಳಾಯಿತು. ಅವ್ನು ಹೆಂಗೆ ವರ್ಕ್ ಮಾಡ್ತಾನೆ? ಅದಕ್ಕೆ ಸರಿಯಾಗಿ ಅವನಿಗೆ ಆಫೀಸಲ್ಲಿ ಯಾರೋ ಡಿಗ್ರೇಡ್ ಮಾಡಿ ಇನ್ಯಾರೋ ಜೊತೆ ಕಂಪ್ಯಾರಿಸನ್ ಮಾಡಿದಾಗ ಅವ್ನು ಖಿನ್ನತೆಗೆ ಒಳಗಾಗ್ತಾನೆ. ಇದೆಲ್ಲ ಸೇರಿ ಅವನ ಸಂಜೆ ಇಂಪ್ಯಾಕ್ಟ್ ಏನು? ಒಂದು ಸಿಗರೇಟು, ಇಲ್ಲ ಡ್ರಗ್ಸು, ಇಲ್ಲ ಎಣ್ಣೆ, ಇಲ್ಲ ಊರು ಸುತ್ತ. ಸೊ ಇದನ್ನು ತಿಳ್ಕೊಳ್ಬೇಕು. ಇದು ಹಾಳಾಯಿತು ಅಂದರೆ ಯೂರಿನರಿ ಟ್ರ್ಯಾಕ್ ಖಂಡಿತ ಹಾಳಾಗ್ತದೆ, ಕಿಡ್ನಿ ಫಂಕ್ಷನ್ಸ್ ಹಾಳಾಗ್ತದೆ. ಮೈನ್ ಸ್ವಿಚ್ ಇದು, ಇದು ಇನ್ನೂ ಮೈನ್ ಸ್ವಿಚ್ಚು, ಈ ಸ್ವಿಚ್ಚಿನ ಸ್ವಿಚ್ ಇದು. ಇದೆಲ್ಲ ವರ್ಕ್ ಆಗ್ತಿಲ್ಲ ಅಂದರೆ ಬಾಡಿಯಲ್ಲಿ ಬ್ಲಡ್ ಕೊಲೆಸ್ಟ್ರಾಲು, ಕಿಡ್ನಿ ವರ್ಕ್ ಆಗಿಲ್ಲ, ಫಿಲ್ಟರ್ ಆಗಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ ಇರೋ ಬ್ಲಡ್ ಮತ್ತೆ ಹಾರ್ಟಿಗೆ ಹೋಗುತ್ತೆ, ಅದು ಬ್ಲಾಕ್ಸ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಮೆದುಳಿನ ಇಂದ ಹೋದರೆ ಬ್ರೈನ್ ಸ್ಟ್ರೋಕ್ ಆಗ್ತದೆ. ಕಿಡ್ನಿಯಲ್ಲಿ ಜಾಸ್ತಿ ಆಗಿ ಉಳಿತಾ ಕೂತು ಅಂದರೆ ಕ್ರಿಯೇಟಿನ್ ಲೆವೆಲ್ ಜಾಸ್ತಿ ಆಗುತ್ತೆ, ಯೂರಿನರಿ ಟ್ರ್ಯಾಕಲ್ಲಿ ಸ್ಟೋನ್ ಫಾರ್ಮೇಷನ್ ಆಗುತ್ತೆ, ಹೋಲ್ಸೇಲ್ ಎಲ್ಲವೂ ಹಾಳಾಗ್ತದೆ.
ಸೊ ಹಾಗಾಗಿ ಈ ಮೂರು ಟಿಪ್ಸು. ಒಂದು, ಹಿತವಾಗುವ ಆಹಾರ. ನನಗೆ ಹಿತ ಆಗಿದ್ದು ಪಕ್ಕದವನಿಗೆ ಆಗಬೇಕು ಅಂತಿಲ್ಲ, ಅದರ ಕ್ವಾಂಟಿಟಿ ಕಮ್ಮಿ ಮಾಡಿ ತಿನ್ನೋದು. ಎರಡನೇದು, ಎರಡೊತ್ತು ಯೋಗಾಭ್ಯಾಸ ಮಾಡೋದು. ಬೆಳಗ್ಗೆ ಲೈಟ್ ಫುಡ್, ಮಧ್ಯಾಹ್ನ ಒಳ್ಳೆ ಊಟ, ರಾತ್ರಿ ತುಂಬ ಬೆಳಗ್ಗೆ ಮಜಲ್ ಕೆಲಸ ಮಾಡೋರು ಬೆಳಗ್ಗೆ ಒಳ್ಳೆ ಫುಡ್ ತಿನ್ನಿ. ಯಾಕೆ ಆವಾಗ ಅವನು ಮೂಟೆ ಅವರವನಿಗೆ ಎರಡು ದೋಸೆ ತಿನ್ಕೊಂಡು ಹೋದರೆ ಅವನು ಅಡ್ಡ ಬೀಳ್ತಾನೆ. ಮತ್ತೆ ಮೂಟೆ ಹೊರೆಯೋ ಕೆಲಸ, ಮಸಲ್ಸನ್ನು ಯಾರೆಲ್ಲ ಯೂಸ್ ಮಾಡ್ತೀರಿ, ಬ್ರೈನ್ ಯೂಸ್ ಮಾಡೋರಿಗೆ ನಾ ಹೇಳಿದ್ದು ಬೆಳಗ್ಗೆ ಸ್ವಲ್ಪ ಫ್ರೂಟ್ಸ್ ಅಭ್ಯಾಸ ಮಾಡಿ. ಯಾಕೆ ಫ್ರೂಟ್ಸಲ್ಲಿ ಎನರ್ಜಿ ತಕ್ಕ ಮಟ್ಟಿಗೆ ಎಲ್ಲವೂ ಸಾಲ್ಟು ಎಲ್ಲ ಒಂದು ಬ್ಯಾಲೆನ್ಸ್ಡ್ ಇರುತ್ತೆ. ನೀವು ಎಕ್ಸ್ಟ್ರಾ ಆ್ಯಡ್ ಮಾಡಿದಾಗ ಅದು ಹಾಳಾಗುತ್ತೆ. ಈಗ ಸುಮಾರು ಜನ ನೋಡಿದ್ದೀನಿ, ಪೆರ್ಲೆಕಾಯಿ ಪೆಪ್ಪರ್ ಹಾಕೊಂಡು ತಿನ್ನೋದು. ಆಲ್ರೆಡಿ ಅದರಲ್ಲಿ ಉಪ್ಪು ಖಾರ ಎಲ್ಲವೂ ನೇಚರಿಂದನೇ ರೆಡಿ ಇರುತ್ತೆ. ಅದಕ್ಕೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡಿದಾಗ ಹೆಲ್ತ್ ಹಾಳಾಗುತ್ತೆ. ಮದುವೆ ಮನೇಲೆಲ್ಲ ಕೊಡ್ತಾರೆ, ಕೋತಿ ತಾನು ಹಾಳಾಗೋದಲ್ಲದೆ ವನ ಹಾಳು ಮಾಡ್ದಂಗೆ ಎಲ್ಲರಿಗೆ ಹಂಚೋದು. ಮತ್ತೆ ನೀನು ತಿನ್ನು ನೀನು ತಿನ್ನು, ಇದಕ್ಕೆ ಮಸಾಲ ಹಾಕಿ ತಿನ್ನು, ಮಸಾಲ ಚಾಟ್ಸ್. ಏನು ಮಾಡುತ್ತೇನೋ ಪರಿಜ್ಞಾನ ನಮಗಿಲ್ಲ. ತಂದೆ ಬಾವಿ ಹಾರಿದರೆ ಮಗ ಸಮುದ್ರಕ್ಕೆ ಹಾರ್ತಾನೆ ಎಂದಾಗೆ ತಂದೆ ನೋಡಿ ಮಗನೂ ಕಲಿತಾನೆ. ಹಾಂ, gobi is preferred food, masala puri is preferred food. ಹೊಟ್ಟೆ ಹಾಳು ಮಾಡ್ತಿದ್ದೀವಿ ಏನೋ ಎಚ್ಚರ ಇರಲ್ಲ. ಸೊ ಈ ಫಂಕ್ಷನ್ಸಲ್ಲಿ ಡಿಶನ್ನು ಸೆಲೆಕ್ಟ್ ಮಾಡಬೇಕಾದ್ರೂ ನೀವು ಇದನ್ನೆಲ್ಲ ಗಮನಿಸಬೇಕು. ನೀವು ಕರೆದು 4 ಜನನ ಕರೆದು ಒಳ್ಳೆ ಊಟ ಹಾಕ್ತಿದ್ದೀರಿ, ಅವರಿಗೆ ಆರೋಗ್ಯಕ್ಕೆ ಹೆಲ್ತಿ ಇರೋ ಟೇಸ್ಟಿ ಫುಡ್ಡನ್ನೇ ಕೊಡಿ. ಸ್ನ್ಯಾಕ್ಸ್ ಹೆಲ್ತಿ ಇರೋ ಸ್ನ್ಯಾಕ್ಸ್, ಹಿಂದಿನ ಸ್ನ್ಯಾಕ್ಸ್ಗಳೆಲ್ಲ ತನ್ನಿ, ಹಳ್ಳೀಲಿ ಮಾಡ್ತಿದ್ರಲ್ಲ. ಈಗ ನಾವು ವೆಸ್ಟರ್ನ್ ಕಲ್ಚರ್ ಕಾಪಿ ಹೊಡೆದಲ್ಲ, ಈ ಚೈನೀಸ್ ಐಟಮ್ ಈಚೆ ಆ್ಯಡ್ ಆಗಿತ್ತು. ಚೈನಾ ಮೇಡ್ ಮಾತ್ರ ಬರಲಿಲ್ಲ, ಚೈನಾ ಫುಡ್ಡು ಆ್ಯಡ್ ಆಯಿತು. ಈಗ ಯಾವ ಮಕ್ಕಳು ಕೇಳಿದರೆ ಅವ್ನು ನ್ಯೂಡಲ್ಸ್ ಮಾಡಲ್ವಾ, ಇವತ್ತು ನ್ಯೂಡಲ್ಸೇ ಆಗಬೇಕು, ಇವತ್ತು ಗೋಬಿಯೇ ಆಗಬೇಕು, ಇವತ್ತು ಗೀ ರೋಸ್ಟೇ ಆಗಬೇಕು ನಾನ್ ವೆಜ್ ಅವ್ರದ್ದು. ಆ ಗೀ ಹಾಕ್ತಾನೋ ಡಾಲ್ಡಾ ಹಾಕ್ತಾನೋ ಇನ್ನೇನು ಹಾಕ್ತಾನೋ ಗೊತ್ತಾ ನಿಮಗೆ? ಇವತ್ತು ಎಂಪೈರಲ್ಲೇ ಊಟ ಆಗಬೇಕು, ಇವತ್ತು KFCಲೇ ಆಗಬೇಕು. ಮಕ್ಕಳಿಗೆ ಇದೊಂಥರ ಅಡಿಕ್ಷನ್ ಆಗಿದೆ, mentally they prepared, alarm clock ಇದ್ದಾಗ ಅಳ್ತಾರೆ, ಹಠ ಮಾಡ್ತಾರೆ KFC ಎದುರುಗಡೆ ಹೋದರೆ. ಫಾರಂ ಕೋಳಿ ತಿಂದರೆ ಏನಾಗುತ್ತೆ ಅನ್ನೋ ಪರಿಜ್ಞಾನ ಮಕ್ಕಳಿಗೆ ಮೊದಲು ಕಲಿಸಿ, ನೀವು ಕಲೀರಿ, ಆವಾಗ ಅರ್ಥ ಆಗುತ್ತೆ, ಈ ಕಾಯಿಲೆ ಕಮ್ಮಿ ಆಗುತ್ತೆ. ಅದಕ್ಕೆ ಒಂದು ಡೈಲಾಗ್ ಹೇಳಬೇಕಂದ್ರೆ ಕಯಾಲೆಯಿಂದ, ಕಯಾಲಿ ಅನ್ನೋದು, ಕಯಾಲಿ ಅಂದರೆ ಚಟಗಳು ಅಂತ, ಅದರಿಂದ ಕಾಯಿಲೆ ಬರುತ್ತೆ. ತುಂಬ ಆಲೋಚನೆ ಮಾಡೋದು ಒಂದು ಕಯಾಲಿಗೆ. 15 ವರ್ಷದ ನಂತರ ಏನಾಗುತ್ತೆ ಅಂತ ಇನ್ಶೂರೆನ್ಸ್ ಅವನಿಗೆ ಗೊತ್ತಿಲ್ಲ, ಇವನಿಗೆ ಎಂತಕ್ಕಂತೆ. ಇವನು ಮಹಾತ್ಮ ಗಾಂಧಿನೇ 50 ವರ್ಷದ ಆಚೆ ಯೋಚನೆ ಮಾಡಿ.